ಏನಿಲ್ಲ ಅಣ್ಣ, ನಾವು ಬೇರೆ ರಂಗ ಸಮಾಜ ಸೇವೆ ಮಾಡ್ಬೇಕನ್ನೋದು ಆಸೆ, ಆ ಉದ್ದೇಶಕ್ಕೆ ಸೇರಿ
ಮಾಡ್ಬೇಕನ್ನ ಸಂತೋಷ. ಅಲ್ಲ, ಈ ಪಕ್ಷ
ಎಲ್ಲರಂಗೆ ನಾವು ಒಂದು ಹೋರಾಟ ಮಾಡ್ಬೇಕು.
ಮಾಡಬೇಕನ್ನೋ ಉದ್ದೇಶ ಇದೆ. ಈ ಪಕ್ಷದ ಬಗ್ಗೆ ನಿಮಗೆ ಗೊತ್ತಿದೆಯಲ್ಲ?
ಹಾಂ, ಗೊತ್ತಿದೆ.
ಗೊತ್ತಿದೆ. ಯಾವ ಥರ ಒಂದು ಪ್ರಶ್ನೆ ಮಾಡ್ತಕ್ಕಂಥದ್ದನ್ನು
ಹಾಂ, ಅದನ್ನ ನಾವು ಹೆಂಗೆ ಮುಂದೆ ತಗೊಂಡು ಹೋಗ್ಬೋದು ಏನಾಯ್ತು ಅನ್ನೋದು
ಹೋಗ್ಬೇಕಂತೇಳಿ
ಈಗ ಜನರಿಗೆ ಏನು ಸವಲತ್ತು ಸಿಗ್ಬೇಕು, ಸಿಗುವಂಥ ಕಾರ್ಯಕ್ರಮ ಮಾಡಬೇಕು.
ಮಾಡ್ಬೇಕನ್ನೋದು.
ಈಗ ನಮ್ಮ ಪಕ್ಷದ ಕಡೆಯಿಂದ ಆಗ್ತಾ ಇದೆ ಅದು.
ಜೊತೆಗೆ ನಮ್ಮ ಒಂದು ಹಕ್ಕು, ನಮ್ಮ ಹಕ್ಕುಗಳು ಗೊತ್ತಿಲ್ಲ ಜನಗಳಿಗೆ, ಅದ್ರ ಬಗ್ಗೆ
ಆಗ್ತಾ
ಅಷ್ಟು ಹೊರಗಡೆ ಬಂದಿಲ್ಲ, ಈ ಪಟ್ಟಿಂದ ಮಾಡಿದ್ರೆ ಬೇಸಲ್ಲ ಅನ್ನೋದು
ತಿಳಿಸ್ಬೇಕು. ಯಾಕೆಂದರೆ
ಬೇಸಲ್ಲ
ನಮ್ಮದು ಉದ್ದೇಶ.
ಆ ಒಂದು ಉದ್ದೇಶದಲ್ಲಿ ಎಲ್ಲರೂ.
ನಮ್ಮಿಂದ ಇನ್ನು ಮಹಿಳೆಯರಿಗೆಲ್ಲ ಬಂದು ಬರ್ಬೋದು ಮುಂದಕ್ಕೆ ಅನ್ನೋದು ನಮ್ಮ ಉದ್ದೇಶ.
ಮುಂದೆ. ಸಂತೋಷ.
ಇವಾಗ ಏನಾಗಿದೆ ಅಂದ್ರೆ, ಡಾಕ್ಟರ್ BR Ambedkar ಅವರು ನಮಗೆ ಸಮಾನತೆ ಒಂದು ಹಕ್ಕು ಕೊಟ್ಟಿದ್ದಾರೆ. ಮನುಷ್ಯರ ಅಂತಂದ್ರೆ ಮಾನವ ಕುಲದಲ್ಲಿ ಏನಾದ್ರಲ್ಲ, ನಮಗೆ ಪ್ರತಿಯೊಂದು ಕಚೇರಿಯಲ್ಲಿ ನಮ್ಮದೇ ಆದಕ್ಕಂತ ಒಂದು ಹಕ್ಕುಗಳಿದಾವೆ. ಈ JCB ಪಕ್ಷಗಳು ಏನ್ ಮಾಡಿದಾವೆ ಅಂದ್ರೆ, ತಮ್ಮ ತಮ್ಮ ಸ್ವಾರ್ಥಕ್ಕೆ ತಮ್ಮ ಚೀಲಗಳನ್ನ ಇಟ್ಕೊಂಡು ದುರುಪಯೋಗ ಮಾಡ್ಕೊಂತಂದ್ರೆ, ನಮ್ಗೆ ಹೋದ್ರೆ ಒಂದು ಯಾವುದೇ ಒಂದು ಗ್ರಾಮ ಪಂಚಾಯತಿಯಲ್ಲಾಗ್ಲಿ, ಒಂದು ಯಾವುದೇ ತಾಲೂಕು ಕಚೇರಿಯಲ್ಲಾಗ್ಲಿ ಹೋದ್ರೆ ಒಂದು ನ್ಯಾಯ ಸಿಗ್ತಾ ಇಲ್ಲ. ಆ ಒಂದು ನ್ಯಾಯ ಒಂದು ಕೇಳಕ್ಕಾಗಿ ನಮ್ಮ ಪಕ್ಷವನ್ನು ಈ ತರ ನಾಯಕತ್ವವನ್ನು ಸೃಷ್ಟಿ ಮಾಡಿ, ಯಾಕೆ ನಮಗೆ ನಮ್ಮ ಹಕ್ಕುಗಳು ಕೊಡ್ತಾ ಇಲ್ಲ ನೀವು ಅನ್ನೋ ಒಂದು ಮನವೊಲಿಕೆ ಮಾಡಿ ನಮ್ಮ ಪಕ್ಷದಲ್ಲಿ ಈ ತರ ಒಬ್ಬೊಬ್ಬರಿಗೆ ಒಂದೊಂದು ಸ್ಥಾನ ಕೊಟ್ಟು ಪ್ರಶ್ನೆ ಮಾಡೋ ಒಂದು ಹಕ್ಕು ಕೊಟ್ಟಿದೆ. ಅಂಬೇಡ್ಕರ್ನು ಇವರೆಲ್ಲ ಏನ್ ಮಾಡಿದಾರೆ, ಸಂವಿಧಾನವನ್ನು ತಮ್ಮ ತಮಗೆ ಬೇಕಾದಂಗೆ ಸೃಷ್ಟಿ ಮಾಡ್ಕೊಂಡು ಅವ್ರವ್ರ ಅನುಕೂಲ ತಕ್ಕಂಗೆ ಮಾಡ್ಕೊಳಕತ್ತಾರ. ನೀವು ಈ ಪಕ್ಷ ಸೇರೋದ್ರಿಂದ ನಿಮ್ಮ ಜೊತೆಗೆ ಪಕ್ಷ ಇರುತ್ತೆ. ನಿಮ್ಗೆ ಈ ತರ ಮಾತಾಡೋದು ಯಾವ ತರ ಮಾತಾಡ್ಬೇಕು, ನಮ್ಮ ಮಕ್ಕಳು ಯಾವ ತರ.